ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದಲ್ಲಿ GEETHA GYANA PARVA ಸಂಚಿಕೆ 8. ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿದೆವು, ಅರ್ಜುನನಿಗೆ ನನಗೇನು ಗೊತ್ತಾಗೋದಿಲ್ಲ ಕೃಷ್ಣ, ಧರ್ಮ ಯಾವುದು ಅಧರ್ಮ ಯಾವುದು, ನನ್ನಲ್ಲಿ ಮೋಹ ಆವರಿಸಿಕೊಂಡು ಬಿಟ್ಟಿದೆ. ಕಾರ್ಪಣ್ಯ ದೋಷ ಹತಸ್ವಭಾವ ಪೃಚ್ಛಾಮಿ ತ್ವಾಂ ಧರ್ಮ ಸಮೂಢಚೇತಾಃ ಯಚ್ಛ್ರೇಯಸ್ಯಾನ್ ನಿಶ್ಚಿತಂ ಬ್ರೂಹಿ ತನ್ಮೇ ಶಿಷ್ಯಸ್ತೇಹಂ ಶಾದಿಮಾಂ ಪ್ರಪನ್ನಂ. ನನ್ನನ್ನು ಕಾಪಾಡು, ನನ್ನನ್ನು ಉದ್ಧಾರ ಮಾಡು, ನನಗೆ ಧರ್ಮ ಯಾವುದು ಅಧರ್ಮ ಯಾವುದು ಗೊತ್ತಾಗೋದಿಲ್ಲ ಅಂತ ಹೇಳಿ ಹೇಳ್ತಾನೆ. ಮತ್ತೆ ನಹಿ ಪ್ರಪಶ್ಯಾಮಿ ಮಪಾಮನುದ್ಯಾತ್ ಯಚ್ಚೋಕಮಚ್ರೋಷಣಮಿಂದ್ರಿಯಾಣಂ. ಈ ಇಂದ್ರಿಯಗಳು ನನ್ನನ್ನು ಕಟ್ಟಿ ಹಾಕಿವೆ, ಇಂದ್ರಿಯಗಳ ಕಾರ್ಪಣ್ಯದಿಂದ ದೋಷದಿಂದ ನನಗೆ ಯಾವುದು ಶ್ರೇಯಸ್ಕರ ಅನ್ನೋದೇ ಗೊತ್ತಾಗ್ತಾ ಇಲ್ಲ, ನನಗೆ ಮೂರು ಲೋಕ ಸಿಕ್ಕಿದ್ರೂ ಬೇಡ ಅನ್ನಿಸ್ತಾ ಇದೆ ಅಂತ ಹೇಳಿ. ಅದಕ್ಕೆ ನಾನು ಈ ಇಂದ್ರ ಪದವಿಯೇ ಸಿಕ್ಕಿದರೂ ಕೂಡ ನನಗೆ ಬೇಡ, ನನಗೆ ನಾನು ಯುದ್ಧವನ್ನು ಆಡೋದಿಲ್ಲ ಅಂತ ಹೇಳಿ ಆ ತೀರ್ಮಾನಕ್ಕೆ ಬರ್ತಾನೆ. ಆವಾಗ ಕೃಷ್ಣ ಬೋಧನೆ ಮಾಡೋದಕ್ಕೆ ಶುರು ಮಾಡ್ತಾನೆ. ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕು ಈ ಅರ್ಜುನನಿಗೆ ಆದಂಥ ಕನ್ಫ್ಯೂಷನ್ಸ್ ಏನು ಅಂತ. ಯಾಕೆಂದರೆ ನಾವು ನಮ್ಮನ್ನೇ ಅರ್ಜುನ ಅಂತ ಭಾವನೆ ಮಾಡಬೇಕು ಅಂತ ಎಷ್ಟೋ ಸತಿ ಹೇಳಿದ್ದೇನೆ. ಈ ಕನ್ಫ್ಯೂಷನ್ಗಳು ಯಾವುದು ಯಾವುದು ಅಂದರೆ ಮುಖ್ಯವಾಗಿ 3 ಅಥವಾ 4 ಕನ್ಫ್ಯೂಷನ್ಸು. ಒಂದು, ಕರ್ತವ್ಯ ಮತ್ತು ಅಕರ್ತವ್ಯ. ಯಾವುದು ನನ್ನ ಕರ್ತವ್ಯ, ಯಾವುದು ನನ್ನ ಕರ್ತವ್ಯವಲ್ಲ ಅನ್ನತಕ್ಕಂತಹದನ್ನು ತಿಳ್ಕೊಳ್ಬೇಕಾಗಿರೋದು ಒಂದು ಕನ್ಫ್ಯೂಷನ್ ನಂಬರ್ 1. ಎರಡನೇದು, ನಾವು ಮಾಡೋದು ಸರಿನಾ ತಪ್ಪಾ ಅನ್ನತಕ್ಕಂತಹದ್ದು ಎರಡನೇದು. ಮೂರನೇದು, ಅದರಲ್ಲಿ ಧರ್ಮ ಇದೆಯಾ ಅಧರ್ಮವಾ ಅನ್ನತಕ್ಕಂಥದ್ದು, ಮಾರಲಿ ರೈಟ್ ಆರ್ ಇಮ್ಮಾರಲಿ. ಇದು 4 ವಿಚಾರಗಳನ್ನು ಪ್ರತಿಯೊಬ್ಬರೂ ಆಲೋಚನೆ ಮಾಡಬೇಕಾಗಿರ್ತಕ್ಕಂಥದ್ದು, ನಮ್ಮ ಜೀವನದಲ್ಲಿ ನಾವು ಅಡಾಪ್ಟ್ ಮಾಡ್ಕೊಳ್ಬೇಕಾಗಿರೋದು. ಇದು ಕರ್ಮವಾ ಅಕರ್ಮವಾ ಅಂದರೆ ನನ್ನ ವೃತ್ತಿಯನ್ನು ನಾನು ಮಾಡ್ತಾ ಇದ್ದೀನಾ, ನನ್ನ ವೃತ್ತಿ ಅಲ್ಲದೆ ಬೇರೆಯವ್ರನ್ನ ವೃತ್ತಿಯನ್ನು ಮಾಡ್ತಾ ಇದ್ದೇನಾ, ಸರಿನೇ ತಪ್ಪೆ ಅಂದರೆ ಇದರಿಂದ ನ್ಯಾಯ ಒದಗುತ್ತಾ ನ್ಯಾಯ ಒದಗೋದಿಲ್ವಾ.
ಇದು ಧರ್ಮವ? ನಾನು ನ್ಯಾಯವನ್ನು ಒದಗಿಸೋದಕ್ಕೆ ಎಷ್ಟೊಂದು ಮಾರ್ಗಗಳನ್ನು ತಗೊಂಡ್ಕೊಂಡು ಬರಬಹುದು, ಆದರೆ ಧರ್ಮ ಮಾರ್ಗದಲ್ಲಿ ಹೋಗ್ತಾ ಇದ್ದೀನಾ, ಧರ್ಮ ಮಾರ್ಗದಲ್ಲಿ ಹೋಗ್ತಾ ಇಲ್ವಾ? ಇದು ನೈತಿಕವಾಗಿ, ಅಂದರೆ ಸಾಮಾನ್ಯವಾಗಿ ಧರ್ಮವಾಗಿದ್ದರೆ ನೈತಿಕವಾಗಿಯೂ ಸರಿಯಾಗಿಯೇ ಇರುತ್ತೆ. ನೈತಿಕವಾಗಿ ನಾವು ಮಾಡ್ತಾ ಇದ್ದೀವಾ ಇಲ್ವಾ ಅನ್ನೋದು ಈ ಕೆಲವು ಪ್ರಶ್ನೆಗಳನ್ನು ನಾವು ಲೆಕ್ಕ ಹಾಕಿದರೆ ಕೃಷ್ಣ ಅರ್ಜುನನಿಗೆ ಇಂಥ ಕನ್ಫ್ಯೂಷನ್ ಬರೋದಕ್ಕೆ ಸಾಧ್ಯವೇ ಇಲ್ಲ. ಯಾಕೆ ಅಂದರೆ ಅವನು ಕರ್ತವ್ಯವನ್ನು ಚೆನ್ನಾಗಿ ತಿಳಿದಿರ್ತಕ್ಕಂತಹವನೇ. ಎಷ್ಟೊಂದು ಬಾರಿ ಹೇಳಿ ಕಳಿಸ್ತಾನೆ, ತಾನು ಶೂರ, ತಾನು ರಾಜ್ಯವನ್ನಿಗೆ ನೀವು ಯಾವ ಯಾವ ಹೋಮ ಹರ್ಮ ಹವನಗಳನ್ನು ಮಾಡಬೇಕೋ ಎಲ್ಲವನ್ನೂ ಮಾಡಿ, ಎಷ್ಟು ದಾನ ಕೊಡಬೇಕೋ ಎಲ್ಲವನ್ನೂ ಕೊಟ್ಟು ಮುಗಿಸಿ, ಯಾಕೆ ಅಂದರೆ ನನ್ನಲ್ಲಿ ಇದ್ದವನ್ನು ಮಾಡಿ ನೀವು ಸೋತಾಗ ಹಳೆಯ ಕರ್ಮಗಳು ಉಳಿದಿದ್ರೆ ಅದು ಉಳಿದೇ ಹೋಗಿಬಿಡುತ್ತೆ ಅಂತ ಹೇಳಿ ಕಳಿಸ್ತಾನೆ. ಅವನಿಗೆ ತನ್ನ ಕರ್ಮದ ಅರಿವು ತುಂಬ ಚೆನ್ನಾಗಿಯೇ ಇದೆ. ಮತ್ತು ಧರ್ಮ ಅಧರ್ಮಗಳ ವಿಶ್ಲೇಷಣೆ ಹೋಗಲಿ, ಸರಿ ತಪ್ಪು ಚೆನ್ನಾಗಿಯೇ ಗೊತ್ತು. ಸರಿ ತಪ್ಪು ಅಂದರೆ ಹಿಂದೆ ಒಮ್ಮೆ ಯುದ್ಧ ಭೂಮಿಯಲ್ಲಿ ಇನ್ನೇನು ಯುದ್ಧ ಶುರುವಾಗಬೇಕು ಅಂದರೆ ಯುದ್ಧದ ಹಿಂದಿನ ದಿವಸ ಒಂದು ತಂತ್ರದ ರೀತಿಯಲ್ಲಿ ದುರ್ಯೋಧನ ಉಲೂಕನನ್ನು ಕಳಿಸುತ್ತಾನೆ. ಅರ್ಜುನನ ಶಿಬಿರಕ್ಕೆ ಕಳಿಸಿ ಉಲೂಕನ ಕೈಯಲ್ಲಿ ನಾನು ಹೇಳಿದಂತೆಯೇ ಹೇಳಬೇಕು, ಅರ್ಜುನನಲ್ಲಿ ಹೋಗಿ ಹೋಗಿ ಹೇಳು, ಧರ್ಮರಾಯನಲ್ಲಿ ಹೋಗಿ ಹೇಳು, ಏ ಧರ್ಮರಾಯ, ಧರ್ಮದ ಆಡಿನಲ್ಲಿ ಸಿಕ್ಕಿ ಧರ್ಮವನ್ನೇ ಮಾಡುತ್ತೇನೆ ಅಂತ ಹೇಳಿ ನಾಟಕ ಆಡಿಕೊಂಡು ಸಂಧಾನಕ್ಕೆ ಜನಗಳನ್ನು ಕಳಿಸಿ ಈಗ ಅಲ್ಲಿಂದ ಸರ್ವನಾಶವಾಗೋದನ್ನು ತಪ್ಪಿಸೋಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿಕೊಂಡು ಮತ್ತೆ ಎಲ್ಲರನ್ನೂ ಕೂಡ ಹಾಕಿಕೊಂಡು ಸರ್ವನಾಶಕ್ಕೆ ಸಿದ್ಧವಾಗಿದ್ದೀಯಾ, ನೀನು ಅಧರ್ಮಿ ಅಂತ ಹೇಳಿ ಅವನನ್ನು ಚುಚ್ಚುತ್ತಾನೆ. ಮತ್ತೆ ಅರ್ಜುನ ಗಾಂಡೀವಧಾರಿ, ನಾನು ಅದು ಮಾಡ್ತೇನೆ, ನಾನು ಕರ್ಣನನ್ನು ಕೊಲ್ಲೋಕ್ಕೆ ರೆಡಿಯಾಗಿದ್ದೀನಿ ಅಂತೆಲ್ಲ ಹೇಳಿದವನು ನಿನ್ನನ್ನು ನಾನು ಹೇಗೆ ವಾನಪ್ರಸ್ಥಾಶ್ರಮಕ್ಕೆ ಕಳಿಸಿದೆ, 12 ವರ್ಷ ವನವಾಸವನ್ನು 1 ವರ್ಷ ಅಜ್ಞಾತವಾಸವನ್ನು ಮಾಡಿಸೇ ಬಿಟ್ಟೆ, ನೀನು ಅದೇನೇನು ಮಾಡಬೇಕು ಅಂದ್ಕೊಂಡಿದ್ಯೋ ಈಗ ಮಾಡಿ ತೋರಿಸು ನೋಡೋಣ ಅಂತ ಹೇಳಿ ಕೆಣಕುವ ರೀತಿಯಲ್ಲಿ ಹೇಳ್ತಾನೆ. ಹಾಗೆ ಹೇಳಿದಾಗ ಅರ್ಜುನನ ಉತ್ತರವನ್ನು ನೀವು ನೆನೆಸಿಕೊಂಡ್ರೆ ಅವನು ಈ ಥರ ಹೇಳಿನೇ ಅಂತ ಅನಿಸುತ್ತೆ. ಅವನು ಒಂದು ದಿವಸ ಮೊದಲು ಗೀತೆಯ ಉಪದೇಶದ ಹಿಂದಿನ ದಿವಸ ಉಲೂಕನಲ್ಲಿ ಹೇಳಿ ಕಳಿಸ್ತಾನೆ, ಹೋಗಿ ದುರ್ಯೋಧನನಿಗೆ ನಾನು ಹೇಳಿದಂತೆಯೇ ಹೇಳಬೇಕು, ನೀನು ನಮ್ಮ ಭೀಷ್ಮ ನಿಮಗೆ ಆಶ್ವಾಸನೆ ಕೊಟ್ಟ ಅಂತ ಹೇಳಿದ ಮಾತ್ರಕ್ಕೆ ಯುದ್ಧವನ್ನೇ ಗೆದ್ದು ಬಿಟ್ಟೆ ಅನ್ನೋ ಥರ ಹೇಳಿ ಮಾತನಾಡ್ತಾ ಇದ್ದೀಯಲ್ಲ, ತುಂಬ ದಿವಸ ಇಲ್ಲ, ಈ ರಾತ್ರಿಯನ್ನು ಕಳಿ, ನಾಳೆ ಬೆಳಿಗ್ಗೆ ನೋಡು ಅಂತ ಹೇಳಿ ಕಳಿಸ್ತಾನೆ. ಮತ್ತೆ ನೀನು ಯಾಕೆ ಭೀಷ್ಮನನ್ನು ಸರ್ವಸೇನಾಧಿಪತಿಯಾಗಿ ಮಾಡಿದೆ ಅನ್ನುವ ವಿಚಾರವೂ ಗೊತ್ತು. ಅವನು ನಮಗೂ ಪಿತಾಮಹ, ಆದ್ದರಿಂದ ನಾವು ಸಂಪೂರ್ಣವಾದ ನಮ್ಮ ಶಕ್ತಿಯಿಂದ ನಾವು ಹೋರಾಡಲಾರೆವು, ಆದ್ದರಿಂದ ನಿನಗೆ ಜಯ ಸಿಕ್ಕಿಬಿಡುತ್ತೆ ಅಂತಲೂ, ಭೀಷ್ಮ ತನ್ನ ಪರಾಕ್ರಮದಿಂದ ಎಲ್ಲವನ್ನೂ ಗೆದ್ದು ಕೊಟ್ಟು ಬಿಡ್ತಾನೆ ಅನ್ನೋ ರೀತಿಯಲ್ಲಿಯೂ ನೀನು ಭೀಷ್ಮನನ್ನು ಸರ್ವಸೇನಾಧಿಪತಿ ಮಾಡಿದೆ ಅಲ್ವಾ? ಬೇರೆಯವರ ಬಲವನ್ನು ನೆಚ್ಚಿಕೊಂಡು ಯುದ್ಧವಾಡ್ತಕ್ಕಂತಹವನು ನೀನು, ನೀನು ಸತ್ಪುರುಷನಲ್ಲ, ನೀ ಕುಪುರುಷನಾಗಿದ್ದೀಯ ನೀನು ನಾಳೆ ಬೆಳಿಗ್ಗೆ ನೋಡು, ಮೊದಲು ಯುದ್ಧದಲ್ಲಿ ಭೀಷ್ಮನನ್ನೇ ಸಂಹಾರ ಮಾಡ್ತೇನೆ ಅಂತ ಹೇಳ್ತಾನೆ. ಆ ಭೀಷ್ಮನನ್ನೇ ಸಂಹಾರ ಮಾಡ್ತೇನೆ ಅಂತ ಹೇಳಿದಂಥ ಅರ್ಜುನ ಮಾರನೆಯ ದಿವಸ ಆ ಭೀಷ್ಮನನ್ನು ನೋಡಿ ಕಂಪ್ಲೀಟ್ಲಿ ಎಮೋಷನಲ್, ಕಣ್ಣಿನಲ್ಲಿ ನೀರು ಬರುತ್ತೆ, ಗೊತ್ತಾಯ್ತಾ? ಗಾಂಡೀವಂ ಸ್ರಂಸತೆ ಹಸ್ತಾತ್, ಗಾಂಡೀವ ಕೈಯಿನಿಂದ ಜಾರಿ ಬಿದ್ದು ಬಿಡುತ್ತೆ, ಗೊತ್ತಾಯ್ತಾ? ಅವನಿಗೆ ಮೈಯಿನಲ್ಲಿ ರೋಮಾಂಚನವಾಗುತ್ತೆ, ಗೊಳೋ ಅಂತ ಅಳಕ್ಕೆ ಶುರು ಮಾಡ್ತಾನೆ. ಧರ್ಮದ ವಿಚಾರ ಗೊತ್ತಿಲ್ವಾ ಅಂದರೆ ಧರ್ಮದ ವಿಚಾರವೂ ಗೊತ್ತಿದೆ. ಇದಕ್ಕೆ ಮುಖ್ಯವಾಗಿ ನಾವು ಒಂದು ಕೌಶಿಕ ಮುನಿಯ ಕಥೆಯನ್ನು ನಾವು ತಿಳ್ಕೊಳ್ಬೇಕು. ಹಿಂದೆ ಒಬ್ಬ ಕೌಶಿಕ ಅಂತ ಹೇಳಿ ತಾನು ಗುರುಕುಲದಲ್ಲಿ ಹೋಗಿ ಅಧ್ಯಯನ ಮಾಡಬೇಕು, ವೇದಾಧ್ಯಯನವನ್ನು ಮಾಡಬೇಕು ಅಂತ ಹೇಳಿ ತಂದೆ ತಾಯಿಯರಿಗೆ ಹೇಳಿ ಹೊರಡ್ತಾನೆ. ತಂದೆ ತಾಯಿಯರು ಹೇಳ್ತಾರೆ, ಅಪ್ಪ ನಮಗೂ ವಯಸ್ಸಾಗಿದೆ, ಸ್ವಲ್ಪ ಕಾಲ ನಮ್ಮ ಜೊತೆಯಲ್ಲಿ ಇದ್ದುಬಿಟ್ಟು ಆಮೇಲೆ ಹೋಗಿ ನೀನು ಅಧ್ಯಯನವನ್ನು ಮಾಡ್ತೀಯಂತೆ ಅಂದರೆ, ಇಲ್ಲ ಇಲ್ಲ ಇಲ್ಲ, ನಾನು ಹೋಗಲೇಬೇಕು, ನಾನು ವೇದಾಧ್ಯಯನವನ್ನು ಮಾಡಬೇಕು, ವೇದಾಧ್ಯಯನ ಪಾರಂಗತನಾಗಬೇಕು ಅಂತ ಹೇಳಿ ಅವನು ಹೊರಗೆ ಹೋಗ್ತಾನೆ, ವೇದಾಧ್ಯಯನವನ್ನು ಮಾಡ್ತಾನೆ, ಚೆನ್ನಾಗಿ ಅಧ್ಯಯನ ಮಾಡ್ತಾನೆ, ಶ್ರದ್ಧೆಯಿಂದ ಕಲಿತಾನೆ. ಕಲಿತು ಒಂದು ದಿವಸ ಜಪವನ್ನು ಮಾಡ್ತಾ ಇರ್ತಾನೆ. ತಪಸ್ಸನ್ನು ಮಾಡ್ತಾ ಕೂತಿರ್ಬೇಕಾದ್ರೆ ಅವನು ಕೂತಿರುವ ಮರದ ಮೇಲ್ಗಡೆಯಿಂದ ಒಂದು ಕಾಗೆ ಅವನ ಮೇಲ್ಗಡೆನಲ್ಲಿ ಮಲವನ್ನು ವಿಸರ್ಜನೆ ಮಾಡುತ್ತೆ. ವಿಸರ್ಜನೆ ಮಾಡಿದ್ದನ್ನು ನೋಡ್ತಾನೆ, ಅವನಿಗೆ ಒಂಥರ ಅಸಹ್ಯವಾಗುತ್ತೆ. ಕೋಪದಿಂದ ಮೇಲೆ ನೋಡ್ತಾನೆ, ಆ ಕಾಗೆ ಭಸ್ಮವಾಗಿ ಕೆಳಗೆ ಬಿದ್ದು ಬಿಡುತ್ತೆ. ಆಗ ಅವನಿಗೆ ಮನಸ್ಸಿನಲ್ಲಿ ಒಂದು ಆಲೋಚನೆ ಬರುತ್ತೆ, ಓಹೋ ನನ್ನ ತಪಶಕ್ತಿ ಇಷ್ಟೊಂದಿದೆ ಅನ್ನೋತಕ್ಕಂತಹ ಭಾವನೆ ಕೂಡ ಅವನ ಮನಸ್ಸಿನಲ್ಲಿ ಮೂಡುತ್ತೆ. ಇನ್ನು ಹಾಗೆ ಕಾಲ ಕಳೀತಾ ಇರಬೇಕಾದ್ರೆ ತಾವು ಸಾಮಾನ್ಯವಾಗಿ ಭೋಜನ ಮಾಡತಕ್ಕಂಥದ್ದು 3 ಮನೆ ಅಥವಾ 5 ಮನೆಯಲ್ಲಿ ಭಿಕ್ಷೆಯನ್ನು ಬೇಡಿ, ಆ ಭಿಕ್ಷೆಯಲ್ಲಿ ಬಂದದರಲ್ಲೇ ತಾವು ಜೀವನವನ್ನು ನಡೆಸಬೇಕು. ಆ ಭಿಕ್ಷೆಯನ್ನು ಬೇಡೋದಕ್ಕೆ ಅಂತ ಒಂದು ಮನೆಗೆ ಹೋಗ್ತಾನೆ. ಒಂದು ಮನೆಗೆ ಹೋದರೆ ಭವತಿ ಭಿಕ್ಷಾಂದೇಹಿ ಅಂತಾನೆ. ಅಲ್ಲಿ ಒಬ್ಬಳು ಗೃಹಿಣಿ, ಅವಳು ಮನೆಯೊಳಗೆ ಹೋಗ್ತಾ ಇರ್ತಾಳೆ. ಆ ಸಮಯದಲ್ಲಿ ಇವರು ಭವತಿ ಭಿಕ್ಷಾಂದೇಹಿ ಎಂದಾಗ, ಸ್ವಾಮಿ ಒಂದು ನಿಮಿಷ ನಿಂತ್ಕೊಳ್ಳಿ, ತರ್ತೇನೆ ಅಂತ ಹೇಳಿ ಒಳಗೆ ಹೋಗ್ತಾಳೆ. ಒಳಗೆ ಹೋಗಿ ಸ್ವಲ್ಪ ಹೊತ್ತಾಗುತ್ತೆ, ಅವಳು ಬರುವುದಿಲ್ಲ. ಅಲ್ಲಿ ವೃದ್ಧರು ಯಾರೋ ಇರ್ತಾರೆ, ಅವರ ಸೇವೆಯನ್ನು ಮಾಡ್ತಾ ಇರ್ತಾಳೆ ಬಹುಶಃ. ಮತ್ತೊಮ್ಮೆ ಭವತಿ ಭಿಕ್ಷಾಂದೇಹಿ ಅಂತಾನೆ. ಈಗೋ ಬಂದೆ ಸ್ವಾಮಿ ಅಂತಾಳೆ. ಇನ್ನೊಂದು 5 ನಿಮಿಷ ಕಳೆಯತ್ತೆ. ಅವರಿಗೆ ಬಹುಶಃ ಉಪಚಾರಗಳನ್ನು ಮಾಡಿ ಅವ್ರನ್ನ ಅವರ ಜಾಗಕ್ಕೆ ಕೂರಿಸಿ ಬರುವಷ್ಟರಲ್ಲಿ ಸ್ವಲ್ಪ ಸಮಯ ಆಗುತ್ತೆ. ಇನ್ನೊಮ್ಮೆ ಭವತಿ ಭಿಕ್ಷಾಂದೇಹಿ ಅಂತಾನೆ. ಅದಾದ ಒಂದು ಗಳಿಗೆಯ ಮೇಲೆ ಈ ಹೆಂಗಸು ಭಿಕ್ಷೆಯನ್ನು ತೆಗೆದುಕೊಂಡು ಹೊರಗಡೆಗೆ ಬರ್ತಾಳೆ. ಬಂದರೆ ಇವನಿಗೆ ಕೋಪ ಬಂದ್ಬಿಟ್ಟಿರುತ್ತೆ ಅಷ್ಟೊತ್ತಿಗೆ. ಇವನು ಜೋರಾಗಿ ಆ ಹೆಂಗಸನ್ನು ದುರುಗುಟ್ಟುಕೊಂಡು ನೋಡ್ತಾನೆ.
ದುರುಗುಟ್ಟುಕೊಂಡು ನೋಡಿದರೆ ಇವನಿಗೆ ಆಶ್ಚರ್ಯವಾಗತಕ್ಕಂಥದ್ದೇನು ಅಂದರೆ, ಆ ಹೆಂಗಸು ಹೇಳ್ತಾಳೆ, ಅಪ್ಪ ನೀನು ದುರುಗುಟ್ಟುಕೊಂಡು ನೋಡೋದಕ್ಕೆ ನಾನು ಆ ಕಾಗೆಯಲ್ಲ ಅಂತಾಳೆ. ಅಂದರೆ ಯಾವ ಕಾಗೆಯನ್ನು ನೀನು ನೋಡಿ ಭಸ್ಮ ಮಾಡಿದೆಯೋ ಆ ಕಾಗೆ ನಾನಲ್ಲ, ನನ್ನನ್ನು ಆ ರೀತಿ ಭಸ್ಮ ಮಾಡೋದಕ್ಕೂ ಆಗೋದಿಲ್ಲ ಅನ್ನೋ ಅರ್ಥದಲ್ಲಿ ಅವಳು ಹೇಳ್ತಾಳೆ. ಇವನಿಗೆ ಪರಮಾಶ್ಚರ್ಯವಾಗಿ ಹೋಗ್ಬಿಡುತ್ತೆ. ಅಲ್ಲ, ನಾನು ಅಲ್ಲಿ ಕಾಗೆಯನ್ನು ಭಸ್ಮ ಮಾಡಿದ್ದು, ನನ್ನ ಕೋಪಕ್ಕೆ ಸಿಕ್ಕಿದ ಕಾಗೆ ಅಲ್ಲಿ ಭಸ್ಮವಾದ ವಿಚಾರ ಇವಳಿಗೆ ಹೇಗೆ ತಿಳಿಯಿತು ಅಂತ ಹೇಳಿ ಕುತೂಹಲದಿಂದ ನಿನಗೆ ಹೇಗೆ ತಿಳಿಯಿತು ಅಂತ ಪ್ರಶ್ನೆ ಕೇಳ್ತಾನೆ. ನನಗೆ ಹೇಗೆ ತಿಳಿಯಿತು ಅನ್ನುವ ವಿಚಾರವನ್ನು ನೀನು ತಿಳ್ಕೊಳ್ಬೇಕಾದ್ರೆ ಮಿಥಿಲಾ ನಗರದ ಪಕ್ಕದಲ್ಲಿ ಊರ ಹೊರಗಡೆಯಲ್ಲಿ ಒಂದು ಅಂಗಡಿ ಇದೆ, ಅಲ್ಲಿಗೆ ನೀನು ಹೋಗು, ಅಲ್ಲಿ ಧರ್ಮವ್ಯಾಧ ಅಂತ ಒಬ್ಬ ಇದ್ದಾನೆ, ಅವನನ್ನು ಈ ಪ್ರಶ್ನೆಯನ್ನು ಕೇಳು, ಅವಳು ಉತ್ತರ ಕೊಡ್ತಾನೆ ಅಂತ. ಈ ಮನುಷ್ಯ ತನಗೆ ಇರತಕ್ಕಂತಹ ಕುತೂಹಲದಲ್ಲಿ ಹುಡುಕೊಂಡು ಒಂದಷ್ಟು ದೂರ ನಡ್ಕೊಂಡು ಹೋಗ್ತಾನೆ. ಮಿಥಿಲಾಪುರದ ಹೊರಗಡೆ ಬರ್ತಾನೆ. ಹೊರಗಡೆ ಬಂದು ಯಾರ್ಯಾರನ್ನೋ ಕೇಳ್ತಾನೆ, ಧರ್ಮವ್ಯಾಧ ಎಲ್ಲಿದ್ದಾನೆ ಅಂತ ಹೇಳಿ. ಧರ್ಮವ್ಯಾಧನ ಇರುವ ಜಾಗವನ್ನು ತೋರಿಸ್ತಾನೆ. ಅದು ಮಾಂಸವನ್ನು ಮಾರುವ ಅಂಗಡಿ. ನೋಡ್ತಾನೆ, ಆಶ್ಚರ್ಯ, ಇದೇನಿದು ಮಾಂಸವನ್ನು ಮಾರುವ ಅಂಗಡಿಯಲ್ಲಿ ಇವನೇ ಧರ್ಮವ್ಯಾಧ ಅಂತ ಜನ ಹೇಳ್ತಾರಲ್ಲ ಅಂತ. ತಾನು ಅಂಗಡಿಯ ಮುಂಭಾಗಕ್ಕೆ ಹೋದ ಕೂಡಲೇ ಆ ಮನುಷ್ಯ ಹೇಳ್ತಾನಂತೆ, ಆ ಹೆಂಗಸು ತಾನೇ ನಿನ್ನನ್ನು ನನ್ನ ಹತ್ರ ಕಳಿಸಿದ್ದು ಅಂತ ಈ ಮನುಷ್ಯ ಕೇಳ್ತಾನಂತೆ. ಇನ್ನೂ ಆಶ್ಚರ್ಯವಾಗಿ ಹೋಗುತ್ತೆ, ಅಲ್ಲ ನಾನು ಕಾಗೆಯನ್ನ ಭಸ್ಮ ಮಾಡಿದ್ದು ಆ ಹೆಂಗಸಿಗೆ ತಿಳಿಯಿತು, ಆ ಹೆಂಗಸು ನನ್ನ ಹತ್ರ ಕಳಿಸ್ಕೊಟ್ಟಿದ್ದಾಳೆ ಅನ್ನೋ ವಿಚಾರ ಇವನಿಗೆ ತಿಳಿದಿದೆಯಲ್ಲ, ಇದು ಹೇಗೆ ಸಾಧ್ಯ? ಧರ್ಮದ ವಿಚಾರವನ್ನು ನಿನ್ನಲ್ಲಿ ನಾನು ತಿಳ್ಕೊಳ್ಬೇಕು ಅಂದರೆ ಇದು ಸರಿಯಾದ ಜಾಗವಲ್ಲ, ನಡಿ ಹೋಗೋಣ ಅಂತ ಹೇಳಿ ಅವನನ್ನು ಕರ್ಕೊಂಡು ಅವನ ವ್ಯಾಪಾರವೆಲ್ಲ ಮುಗಿದ ಮೇಲೆ ಮನೆಗೆ ಕರ್ಕೊಂಡು ಬಂದು ತೋರಿಸ್ತಾನೆ. ಹಣ್ಣು ಹಣ್ಣು ಮುದುಕರಾದಂತಹ ತಂದೆ ತಾಯಿಗಳಿದ್ದಾರೆ. ಆ ಹೆಂಗಸಿಗೆ ಮಾವ ಅತ್ತೆ. ನಿರಂತರವಾಗಿ ಕೈಯಲಾಗದೇ ಇರತಕ್ಕಂತಹವರಿಗೆ ಸೇವೆ ಮಾಡುವುದೇ ಇವರ ಕೆಲಸವಾಗಿರುತ್ತೆ. ಮಾತಾಪಿತೃಗಳ ಬಳಲಿಸಿದಾತನು ಯಾತ್ರೆಯ ಮಾಡಿದರೇನು ಫಲ. ಅವನು ಏನೇ ಆಗಲಿ ಮನೆಯಲ್ಲಿ ಹಿರಿಯರನ್ನು ಇಟ್ಟುಕೊಂಡು ಅವರ ಶುಶ್ರೂಷೆಯನ್ನು ಮಾಡದೆ ನಾವು ಎಂಥ ಸೇವೆ ಮಾಡಿದರೂ ಏನೂ ಪ್ರಯೋಜನ ಇಲ್ಲ ಅನ್ನೋದಕ್ಕೆ ನಿದರ್ಶನವಾಗಿ ಧರ್ಮವ್ಯಾಧ ಹೇಳ್ತಾನೆ, ನನ್ನ ಜೀವನದ ಗುರಿಯೇ ಈ ಎರಡು ಹಿರಿಯ ಆತ್ಮಗಳು ಸಂತೃಪ್ತಿಪಡಿಸೋದು, ಅದಕ್ಕೋಸ್ಕರ ಶ್ರಮಿಸ್ತಾ ಇದ್ದೀನಿ, ನನಗೆ ಬೇರೆ ಕೆಲಸ ಯಾವುದೂ ಇಲ್ಲಪ್ಪ ಅಂತ ಹೇಳಿ ತನ್ನ ಧರ್ಮ ಬೋಧನೆಗಳನ್ನು ಒಂದು ಕಡೆಯಿಂದ ಮಾಡ್ತಾ ಇರ್ತಾನೆ. ಆಗ ಈ ಕೌಶಿಕನಿಗೆ ಒಂದು ಅನುಮಾನ ಬರುತ್ತೆ, ನೀನು ಮಾಂಸ ವ್ಯಾಪಾರವನ್ನು ಮಾಡಿದೆಯಲ್ಲ, ಅದು ಧರ್ಮವೇ ಅಂತ ಪ್ರಶ್ನೆ ಕೇಳ್ತಾನೆ. ಆಗ ಧರ್ಮವ್ಯಾಧ ಹೇಳ್ತಾನೆ, ಅದು ವೃತ್ತಿ ಧರ್ಮ, ನಾನು ನಮ್ಮ ಮನೆಯಲ್ಲಿ ತಲೆತಲಾಂತರಗಳಿಂದ ಯಾವ ವೃತ್ತಿಯನ್ನು ಮಾಡಿಕೊಂಡು ಬಂದಿದ್ದಾರೋ ಆ ವೃತ್ತಿಯನ್ನು ನಾನು ಮಾಡ್ತಾ ಇದ್ದೇನೆ. ನಾನು ಪ್ರಾಣಿಯನ್ನು ಕೊಲ್ಲುವುದಿಲ್ಲ, ನಾನು ಪ್ರಾಣಿಯನ್ನು ತಿನ್ನುವುದಿಲ್ಲ. ಆದರೆ ವೃತ್ತಿ ಧರ್ಮ ನನ್ನ ಜೀವನೋಪಾಯಕ್ಕೆ ಮಾಡ್ತಾ ಇರತಕ್ಕಂಥದ್ದು. ಅದಕ್ಕೂ ಯಾರು ಸ್ವಧರ್ಮವನ್ನು ಮಾಡುವುದಿಲ್ಲ ಅವರು ಅಕರ್ಮವನ್ನು ಮಾಡ್ತಾರೆ. ಯಾರಲ್ಲಿ ಸ್ವಧರ್ಮ ನಿರತವಾಗಿ ಇರುವುದಿಲ್ಲ ಅವರಿಂದ ತಪ್ಪೇ ಆಗತ್ತೆ, ಅವರು ಅಧರ್ಮವನ್ನೇ ಮಾಡೋದು ಅಂತ ಹೇಳಿದಾಗ, ನೀನು ಮಾಂಸ ಮಾರುವುದು ಯಾವ ಸರಿ ಅಂತ ಪ್ರಶ್ನೆ ಕೇಳಿದಾಗ ಶಿಬಿ ಮಹರ್ಷಿಯ ಕಥೆಯನ್ನು ಹೇಳ್ತಾನವನು. ಶಿಬಿ ಮಹರ್ಷಿ ಮಹಾದಯಾವಂತ, ಅವನನ್ನು ಪರೀಕ್ಷೆ ಮಾಡೋದಕ್ಕೆ ಅಂತ ಹೇಳಿ ಎರಡು ದೇವತೆಗಳು, ಇಂದ್ರ ಮತ್ತು ಇನ್ನೊಬ್ಬರು ದೇವತೆಗಳು, ನನಗೆ ಕರೆಕ್ಟಾಗಿ ಜ್ಞಾಪಕ ಬರ್ತಾ ಇಲ್ಲ, ದೇವತೆಗಳು ಒಂದು ಪಾರಿವಾಳವಾಗಿ ಒಂದು ಗಿಡಿಗವಾಗಿ ಅವನ ಹತ್ರ ಬರ್ತಾರೆ. ಪಾರಿವಾಳ ಹೇಳುತ್ತೆ ಶಿಬಿ ಮಹರ್ಷಿ ಹತ್ರ, ಈ ಗಿಡುಗ ನನ್ನನ್ನು ತಿಂತಾ ಇದೆ, ನನ್ನನ್ನು ನೀನು ರಕ್ಷಣೆ ಮಾಡಬೇಕು, ನೀನು ಅಭಯ ಕೊಡಬೇಕು, ನೀನು ದಯಾವಂತ ಅಂತ ನಿನ್ನ ಹತ್ರ ಹುಡುಕೊಂಡು ಬಂದಿದ್ದೀನಿ ಅಂತ ಹೇಳಿದಾಗ ಅವನು ಹೇಳ್ತಾನೆ, ಆಯಿತು, ನಿನಗೆ ಏನೂ ಆಗೋದಕ್ಕೆ ಬಿಡೋದಿಲ್ಲ ನಾನು ಅಂತ ಆಶ್ವಾಸನೆಯನ್ನು ಕೊಡ್ತಾನೆ. ಆಗ ಗರುಡ ಪ್ರಶ್ನೆಯನ್ನು ಕೇಳುತ್ತೆ, ಆ ಗಿಡುಗ ಪ್ರಶ್ನೆಯನ್ನು ಕೇಳುತ್ತೆ, ಯಾವ ರೀತಿಯಲ್ಲಿ ನೀನು ಅವನಿಗೆ ರಕ್ಷಣೆ ಕೊಡ್ತಾ ಇದ್ದೀಯಾ, ಪ್ರಕೃತಿಯ ವಿರುದ್ಧವಾಗಿ ಹೋಗ್ತಾ ಇದ್ದೀಯಾ, ನನಗೆ ಮಾಂಸ ತಿನ್ನೋದೇ ನನ್ನ ಜೀವನ ಪ್ರಕೃತಿ ಅಂತ ಅದರಲ್ಲಿ ನೀನು ಅವನನ್ನು ರಕ್ಷಣೆ ಮಾಡಿ ನನಗೆ ಮೋಸ ಮಾಡ್ದಂಗೆ ಆಗುತ್ತೆ ಅಂತ ಗಿಡುಗ ಕೇಳಿದಾಗ, ಹಾಗಾದರೆ ನಿನಗೆ ನ್ಯಾಯ ಸಿಕ್ಕಬೇಕಾದ್ರೆ ನಾನೇನು ಮಾಡಬೇಕು ಹೇಳು ಅಂದರೆ, ನನಗೆ ಪಾರಿವಾಳವೋ ಇನ್ನೊಂದು ಮಾಂಸದ ಅಗತ್ಯ ಇದೆ, ಆ ಪಾರಿವಾಳದ ತೂಕದ ನಿನ್ನ ಮೈನ ಮಾಂಸವನ್ನು ಕೊಡುವಂತ ಆ ಗಿಡುಗ ಕೇಳುತ್ತಂತೆ. ತನ್ನ ಕೈ ಕಾಲುಗಳನ್ನೇ ಕತ್ತರಿಸಿ ಆ ಗಿಡುಗಕ್ಕೆ ಅವನು ಕೊಡ್ತಾನೆ. ಅಂತಹ ಶಿಬಿ ಮಹರ್ಷಿಯ, ಶಿಬಿ ಚಕ್ರವರ್ತಿಯ ಕಥೆಯನ್ನು ನೀನು ಕೇಳಲಿಲ್ವಾ? ಆತ್ಮಮಾಂಸ ಪ್ರಸಾದೇನ ಶಿಬಿ ಔಶೀಲ ಲೋಕತಃ ಸ್ವರ್ಗಂ ಸುಕೃತಂ ಪ್ರಾಪ್ತಃ ಕ್ಷಮಾವಾನ್ ದ್ವಿಜಸತ್ತಮಃ. ಯಾರು ಸ್ವಕರ್ಮವನ್ನು ಮಾಡುವುದಿಲ್ಲ ಅವರು ಧರ್ಮವನ್ನು ಮಾಡದಂತ ಆಗೋದಿಲ್ಲ, ಸ್ವಧರ್ಮವನ್ನು ಆಚರಣೆಯನ್ನು ಮಾಡಬೇಕು ಅಂತ ಹೇಳ್ತಾನೆ. ಆ ರೀತಿ ಇವನಿಗೆ ಮಾಯೆ ಮೋಹ ಆವರಿಸಿತು. It is an instinctive mind ಅಂತ ಹೇಳ್ತಾರೆ. ಆ ನಿಮಿಷದಲ್ಲಿ ಯಾರಿಗೆ ಏನು ಬೇಕಾದರೂ ಕಾಣಬಹುದು, ಏನೇ ಗೋಚರಿಸಬಹುದು, ಆದರೆ ಸತ್ಯ ಏನು ಅನ್ನತಕ್ಕಂಥದ್ದನ್ನು ನಾವು ಸ್ವಲ್ಪ ಪ್ರಯತ್ನಪಟ್ಟು ಅರ್ಥ ಮಾಡಿಕೊಳ್ಳತಕ್ಕಂತಹ ಆ ಇನ್ಸ್ಟಿಂಕ್ಟಿವ್ ಮೈಂಡನ್ನು ಸ್ವಲ್ಪ ಒಂದು ನಿಮಿಷ ಅಲ್ಲಿಯೇ ನಿಲ್ಲಿಸಿ ಆಲೋಚನೆ ಮಾಡಬೇಕಾದ್ದು ಬಹಳ ಮುಖ್ಯ ಅಂತ ತಿಳ್ಕೊಳ್ಬೇಕು. ಮುಂದಕ್ಕೆ ಕೃಷ್ಣ ಹೇಳ್ಕೊಂಡು ಹೋಗ್ತಾನೆ, ಅಶೋಚ್ಯ ನನ್ನ ಶೋಚತ್ವಂ ಪ್ರಜ್ಞಾವಾಂಶ್ಚ ಭಾಷಸೆ ಗತಾಸೂನು ಅಗತಾಸೂಂಶ್ಚ ನಾನು ಶೋಚಂತಿ ಪಂಡಿತಃ. ನೀನು ಯಾರಿಗೆ ಅಳಬಾರದೋ ಅವರಿಗೋಸ್ಕರ ಅಳ್ತಾ ಇದ್ದೀಯಾ? ಪ್ರಜ್ಞಾವಂತನಾದಂತಹ ಮನುಷ್ಯ ಹೋದವರಿಗಾಗಲಿ ಅಥವಾ ಉಳಿದವರಿಗಾಗಲಿ ಅಳುವುದಿಲ್ಲ, ಅಳುವ ಅಗತ್ಯವಿಲ್ಲ, ಅತ್ತರ ಪ್ರಯೋಜನವೂ ಇಲ್ಲ, ಅದು ಆಗತಕ್ಕಂತಹ ಕೆಲಸವನ್ನು ಮತ್ತೆ ರಿವರ್ಸ್ ಕೂಡ ಮಾಡೋದಿಲ್ಲ ಅಂತ ಹೇಳಿ ಹೇಳ್ತಾನೆ. ಇನ್ನು ಮುಂದುವರೆದು ಹೇಳ್ತಾನೆ, ನಾನಾಗಲಿ ನೀನಾಗಲಿ ನತ್ವೇವಾಹಂ ಜಾತುನಾಸಂ ನತ್ವಂ ನೇಮೇ ಜನಾಧಿಪಾಹ ನಚೈವ ನ ಭವಿಷ್ಯಾಮಃ ಸರ್ವೇ ಮಮ ವಯಃ ಪರಂ. ನಾನೂ ಇರಲಿಲ್ಲ, ನೀನೂ ಇರಲಿಲ್ಲ ಹಿಂದೆ, ಮುಂದೆ ನಾನೂ ಇರುವುದಿಲ್ಲ, ನೀನೂ ಇರುವುದಿಲ್ಲ. ಯಾವಾಗಲೂ ಇರ್ತೀವಾ? ಅದು ಕೂಡ ಇಲ್ಲ. ಕೆಲವರು ಮಾತ್ರ ಚಿರಂಜೀವಿ ಅಂತ ಹೇಳಿಸ್ಕೋತಾರೆ. ಆದರೆ ಚಿರಂಜೀವಿ ಅಂದರೆ ಏನು ಅರ್ಥ ಅಂದರೆ ಚಿರಜೀವಿ ಅಂತ, ತುಂಬ ಕಾಲ ಬದುಕುವವರು ಅಂತ. ಯಾರು ಸಾವನ್ನು ತಪ್ಪಿಸಿಕೊಂಡವರು ಅಂತ ಇಲ್ಲ, ಅವರು ಚಿರಕಾಲ ಬದುಕಿರ್ತಾರೆ. ಇವನು ಭೀಷ್ಮ ಇಚ್ಛಾಮರಣೀಯೇ ಆದರೂ ಕೂಡ, ನೀನು ಸಾಯಿಸದೇ ಇದ್ದರೂ ಕೂಡ, ಯಾವ ಭೀಷ್ಮನನ್ನೇ ಮೊದಲು ಮುಗಿಸ್ತೀನಿ ಅಂತ ನೀನು ಹೇಳಿದ್ಯೋ ಅದೇ ಭೀಷ್ಮನಿಗೋಸ್ಕರ ನೀನಿವತ್ತು ಇಷ್ಟು ಮಾತನಾಡ್ತಾ ಇದ್ದೀಯಾ. ಈ ಭೀಷ್ಮ ಕೂಡ ಇವತ್ತಲ್ಲ ನಾಳೆ ಹೋಗತಕ್ಕಂತಹವನೇ. ನೀನು ಕೊಲ್ಲದಿದ್ದರೂ ಕೂಡ ಅವನು ಸಾಯ್ತಾನೆ. ಯಾಕೆ ಅಂದರೆ ತಾನೇ ತನ್ನ ಅಂತ್ಯವನ್ನು ಮಾಡಿಕೊಳ್ತಾನೆ. ಇಚ್ಛಾಮರಣಿ. ಇವತ್ತು ಯಾವತ್ತೋ ಒಂದು ದಿವಸ ಬೇಸರವಾಗುತ್ತೆ, ಅವತ್ತಿನ ದಿವಸ ಅವನು ತನ್ನ ಪ್ರಾಣವನ್ನು ಬಿಡ್ತಾನೆ. ಹಾಗಾಗಿ ನೀನು ಅಳತಕ್ಕಂಥದ್ದು ಅಲ್ಲ ಅಂತ ಹೇಳ್ತಾನೆ. ದೇಹಿನೋಸ್ಮಿನ್ ಯಥಾ ದೇಹೇ ಕೌಮಾರಂ ಯೌವನಂ ಜರ ತಥಾ ದೇಹಾಂತರ ಪ್ರಾಪ್ತಿ ಧೀರಸ್ತತ್ರ ನ ಮುಹ್ಯತೆ. ಇವಾಗ ಒಬ್ಬ ಮನುಷ್ಯನಿಗೆ ಬಾಲ್ಯ, ಕೌಮಾರ, ಯೌವನ, ಮುಪ್ಪು ಅಂತ ಇದೆ ಅಲ್ವಾ? ನಮ್ಮ ಹಿಂದೆ ನಾವು ಇರಲಿಲ್ಲ, ಹುಟ್ಟುವುದಕ್ಕೆ ಮೊದಲು ಹುಟ್ಟಿ ಬಂದ್ವಾ? ಹಿಂದೆ ಇರಲಿಲ್ಲ, ಹುಟ್ಟಿ ಬಂದ್ವಿ. ಹುಟ್ಟಿ ಬಂದ ಕೂಡಲೇ ನಮಗೆ ಬಾಲ್ಯ ಇತ್ತು. ಬಾಲ್ಯದಿಂದ ಕೌಮಾರ ಬಂತು. ಕೌಮಾರ ಬಂದಾಗ ಅಯ್ಯೋ ಬಾಲ್ಯ ಹೊರಟು ಹೋಯಿತು, ನಾನು ಅವಾಗ ಹಾಲು ಚೆನ್ನಾಗಿ ಕುಡಿತಾ ಇದ್ದೆ, ನಂಗೆ ಚೆನ್ನಾಗಿತ್ತು, ನನಗೆ ಏನು ಮಾಡಿದ್ರು ಯಾರೂ ಹೊಡಿತಾ ಇರಲಿಲ್ಲ, ನಾವೇನು ಅಳೋದಿಲ್ಲ ಅಲ್ವಾ? ಕೌಮಾರಂ ಅದ ಕೌಮಾರ ಹೋಯಿತು, ಯೌವನ ಬಂತು. ಅಯ್ಯೋ ನಾನು ಕುಮಾರಾವಸ್ಥೆಯಲ್ಲಿ ಬಾಲ್ಯಾವಸ್ಥೆನೇ ತುಂಬ ಚೆನ್ನಾಗಿತ್ತು, ಇಲ್ಲ ಅದು ಹೋಯ್ತಲ್ವೇ, ಅದಕ್ಕೋಸ್ಕರ ಅಳ್ತೀವೇ? ಅದನ್ನು ಅಳೋದಿಲ್ಲ. ಯೌವನ ಹೋಯಿತು, ಸ್ವೇಚ್ಛೆಯಿಂದ ತಿರುಗ್ತಾ ಇದ್ದೆ ನಾನು, ಈ ನನಗೆ ಮುಪ್ಪು ಬಂದು ಬಿಡ್ತಲ್ಲ ಅಂತ ಹೇಳಿ ಯೌವನಕ್ಕೋಸ್ಕರ ಅಳ್ತೀವಾ? ಇಲ್ಲ. ಅದೇ ರೀತಿಯಲ್ಲಿ ಸಾವು ಕೂಡ ಬರುತ್ತೆ. ಸಾವಾದ ಮೇಲೆ ತಥಾ ದೇಹಾಂತರ ಪ್ರಾಪ್ತಿ, ಅದಾದ ಮೇಲೆ ಇನ್ನೊಂದು ಜನ್ಮ ಅಂತ ಕೂಡ ಇದೆ, ಇನ್ನೊಂದು ದೇಹಕ್ಕೆ ಹೋಗುವುದು ಅಂತ ಕೂಡ ಇದೆ. ಯಾವ ರೀತಿಯಲ್ಲಿ ಬಾಲ್ಯ ಹೋಗತ್ತೆ, ಕೌಮಾರ್ಯ ಬರುತ್ತೆ, ಕೌಮಾರ್ಯ ಹೋಗತ್ತೆ, ಮತ್ತೆ ಯೌವನ ಬರುತ್ತೆ, ಯೌವನ ಹೋಗತ್ತೆ, ಮುಪ್ಪು ಬರುತ್ತೆ, ಮುಪ್ಪು ಹೋಗತ್ತೆ, ಸಾವು ಬರುತ್ತೆ ಅಂತ ನೀನು ಅನ್ಕೊಂಡಿದ್ದೀಯಾ. ಆದರೆ ಇನ್ನೊಂದು ದೇಹವನ್ನು ನಾವು ಆಕ್ರಮಿಸಿಕೊಳ್ತೇವೆ. ಆದ್ದರಿಂದ ಇದಕ್ಕೋಸ್ಕರ ಯಾವುದು ನಮ್ಮ ಜೊತೆಯಲ್ಲಿ ಇರೋದಿಲ್ವೋ ಅದಕ್ಕೋಸ್ಕರ ಧೀರನ್ ನಮುಹ್ಯತೆ, ಇದಕ್ಕೆ ಮೋಹವನ್ನು ನಾವು ಮೋಹ ಹೊಂದಬಾರದು ಅಂತ ಹೇಳಿ ಕೃಷ್ಣ ಹೇಳ್ತಾನೆ. ಈ ವಿಚಾರವನ್ನು ನಾವು ಬಹಳ ಚೆನ್ನಾಗಿ ಅನುಭವಿಸಬೇಕು ಅಂತ ಅಂದರೆ ನಮ್ಮ DVG ಅವರು ಈ ಆತ್ಮ ಅನ್ನತಕ್ಕಂತಹದ್ದು ನಿತ್ಯವಾದದ್ದು, ಶರೀರ ಅನ್ನತಕ್ಕಂಥದ್ದು ಅನಿತ್ಯ ಅನ್ನುವ ವಿಚಾರವಾಗಿ DVG ಅವರು ತಮ್ಮ ಕಗ್ಗದಲ್ಲಿ ಬಹಳ ಸುಂದರವಾಗಿ ಹೇಳಿದ್ದಾರೆ. ಮೃತ್ಯುವಿಂ ಭಯವೇಕೆ ದೇಶಾಂತರಕ್ಕೊಯ್ಯುವ ಮಿತ್ರನಾಥಂ, ಚಿತ್ರ ಹೊಸದಿರ್ಪುದಲ್ಲಿ ಸಾತ್ವಿಕದಿ ಬಾಳ್ವಂಗೆ, ಎತ್ತಲೇಂ ಭಯವಿಹುದು ಸತ್ರ ಹೊಸದಿಹುದು ಮಂಕುತಿಮ್ಮ. ಈ ಸಾವಿಗೆ ಭಯಪಡೋ ಅಗತ್ಯ ಏನಿದೆ? ಮೃತ್ಯುವಿಂ ಭಯವೇಕೆ, ಆ ಮೃತ್ಯು ಅನ್ನತಕ್ಕಂಥವನು ದೇಶಾಂತರಕ್ಕೊಯ್ಯುವ ಮಿತ್ರನಾಥಂ, ಅದು ಇನ್ನೊಂದು ಜಾಗಕ್ಕೆ ಕರ್ಕೊಂಡು ಹೋಗ್ತಾನೆ. ನಾವು ಈ ದೇಹ ಬಿಟ್ಟರೆ ಇನ್ನೊಂದು ಶರೀರವನ್ನು ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಿ ಜಠರೇ ಶಯನಂ ಇಹ ಸಂಸಾರೇ ಬಹುದುಸ್ಸಾರೆ ಕೃಪಯಾಪಾರೆ ಪಾಹಿ ಮುರಾರೆ ಅಂತ ಹೇಳಲಿಲ್ವೇ? ಅದೇ ರೀತಿಯಲ್ಲಿ ಈ ಶರೀರವನ್ನು ಬಿಟ್ಟರೆ ಇನ್ನೊಂದು ಶರೀರಕ್ಕೆ ತೆಗೆದುಕೊಂಡು ಹೋಗಿ ನಮ್ಮನ್ನು ಬಿಡ್ತಾನೆ ಆ ಮೃತ್ಯು ಅನ್ನತಕ್ಕಂಥವನು. ಅದಕ್ಕೆ ನಾವು ಭಯಪಡುವ ಅಗತ್ಯವಿಲ್ಲ. ಮೃತ್ಯುವಿಂ ಭಯವೇಕೆ ದೇಶಾಂತರಕ್ಕೊಯ್ಯುವ ಮಿತ್ರನಾಥಂ, ಚಿತ್ರ ಹೊಸದಿರ್ಪುದಲ್ಲಿ, ಇಲ್ಲಿ ಒಂದು ರೀತಿಯಲ್ಲಿ ಬದುಕಿದೀವಿ, ಆ ಇನ್ನೊಂದು ದೇಹದಲ್ಲಿ ಇನ್ನೊಂದು ರೀತಿಯಲ್ಲಿ ಬದುಕ್ತೀವಿ. ಯಾತಕ್ಕೆ ಯೋಚನೆ ಮಾಡಬೇಕು? ಸಾತ್ವಿಕನಾದವನಿಗೆ, ಸತ್ಪುರುಷನಾದಂತಹವನಿಗೆ ಎಲ್ಲಿದ್ರು ತಾನೇ ಏನಂತೆ? ನಾನು ಕೆಡುಕಿಯಾದರೆ, ದ್ರೋಹಿಯಾದರೆ, ದುಷ್ಟನಾದರೆ ಬೇರೆಯವರ ಕಾಟ ಇರುತ್ತೆ, ಕಷ್ಟ ಬರುತ್ತೆ ಅಂತ ಆಲೋಚನೆ ಮಾಡಬೇಕು. ಸತ್ಪುರುಷನಾದವನಿಗೆ ಅದರ ಆಲೋಚನೆ ಇಲ್ಲ. ಚಿತ್ರ ಹೊಸದಿರ್ಪುದಲ್ಲಿ ಸಾತ್ವಿಕದಿ ಬಾಳ್ವಂಗೆ, ಸತ್ಪುರುಷನಾದವನಿಗೆ, ಸಾತ್ವಿಕ ವೃತ್ತಿಯಲ್ಲಿ ಇರ್ತಕ್ಕಂತಹವನಿಗೆ ಅಲ್ಲಿ ಹೊಸ ಚಿತ್ರ ಅಷ್ಟೇ ಹೊರತು ಎತ್ತಲೇಂ ಭಯವಿಹುದು, ಎಲ್ಲಿ ಹೋದರೆ ತಾನ ಭಯ ಏನು? ಸತ್ಪುರುಷನಾದಂತಹವನಿಗೆ ಸತ್ರ ಹೊಸದಿಹುದು, ಅಲ್ಲಿ ಬೇರೆ ಸೀನು, ಇಲ್ಲಿರ್ತಕ್ಕಂತಹ ಈ ನಾಟಕದಲ್ಲಿ ಒಂದು ಸೀನ್ ಆದರೆ ಅಲ್ಲಿ ಇನ್ನೊಂದು ಸೀನಿಗೆ ನಾವು ಎಂಟರ್ ಆಗ್ತಾ ಇದ್ದೀವಿ. ಆದರೆ ನಮ್ಮ ವೃತ್ತಿ ಒಂದೇ, ಸತ್ಪುರುಷನ ವೃತ್ತಿ. ಆದ್ದರಿಂದ ಸತ್ರ ಹೊಸದಿರ್ಪುದಲ್ಲಿ ನಡೆದ ಮಂಕುತಿಮ್ಮ. ಆದ್ದರಿಂದ ನೀನು ಭಯಪಡ್ತಕ್ಕಂತಹ ಅಗತ್ಯ ಏನೂ ಇಲ್ಲ, ಆರಾಮವಾಗಿರು, ಮೃತ್ಯುವಿನ ಭಯ ನಿನಗೆ ಬೇಡ. ಈ ದೇಹವನ್ನು ಯಾರೂ ಕೊಲ್ಲೋದಕ್ಕಾಗೋದಿಲ್ಲ. ಯಾವ ರೀತಿಯಲ್ಲಿ ಬಾಲ್ಯ, ಕೌಮಾರ್ಯ, ಯೌವನ, ಮುಪ್ಪು ಬಂದು ಹೋಗ್ತದೋ ಅದೇ ರೀತಿಯಲ್ಲಿ ಇನ್ನೊಂದು ಜನ್ಮ ದೇಹಾಂತರಕ್ಕೆ ಹೋಗತಕ್ಕಂಥ ಇನ್ನೊಂದು ರೀತಿಯ ಒಂದು ಬಾಳು ಕೂಡ ಉಂಟು. ಇದು ನಿರಂತರ, ಇದು ಅವಿನಾಶಿ ಅಂತ ಹೇಳಿ ಹೇಳ್ತಾನೆ. ಆಮೇಲೆ ಮಾತ್ರ ಸ್ಪರ್ಶಾಸ್ತು ಕೌಂತೇಯ ಶೀತೋಷ್ಣ ಸುಖ ದುಃಖದಾಹ ಆಗಮಾ ಪಾಯಿನೋ ನಿತ್ಯಾಸ್ತಾಸ್ಯಾಂತಿತಿಕ್ಷ್ವ ಭಾರತ.
ಎಷ್ಟು ಸುಂದರವಾಗಿ ಹೇಳ್ತಾನೆ. ಚಳಿ ಆಗತ್ತೆ ಸ್ವಲ್ಪ ದಿವಸ, ಮಾಗಿ ದಿವಸ ಬಂದುಬಿಟ್ರೆ ಚಳಿ ಆಗತ್ತೆ. ಮಧ್ಯಾಹ್ನ ಬರ್ತಾ ಬರ್ತಾ ಆ ಚಳಿ ಹೊರಟು ಹೋಗುತ್ತೆ, ಸೆಕೆ ಆಗತ್ತೆ. ಇನ್ನು ಬೇಸಿಗೆ ಕಾಲ ಬಂದರೆ ಸೆಕೆ ಬರುತ್ತೆ, ಸ್ವಲ್ಪ ದಿವಸ ಇರುತ್ತೆ, ಆಮೇಲೆ ಅದು ಹೋಗುತ್ತೆ. ಇನ್ನು ಕೆಲವು ಬಾರಿ ಚಳಿ ಇದ್ದಾಗ ಒಂದು ಸ್ವೆಟರ್ ಹಾಕ್ಕೊಂಡ್ರೆ, ಒಂದು ರಗ್ಗು ಹೊದ್ಕೊಂಡ್ರೆ ಕೂಡ ಆ ಚಳಿ ಹೊರಟು ಹೋಗುತ್ತೆ. ಸೆಕೆ ಆದಾಗ ಫ್ಯಾನ್ ಹಾಕ್ಕೊಂಡ್ರೆ, AC ಹಾಕ್ಕೊಂಡ್ರೆ ಇರುತ್ತೆ. ಆದರೆ ಎಷ್ಟೋ ಸತಿ ಅದು ಆ ಅನುಕೂಲಗಳು ತೆಗಳು ಇಲ್ಲದೆ ಇರತಕ್ಕಂಥ ಪರಿಸ್ಥಿತಿ ಕೂಡ ಇರಬಹುದು. ಆದರೆ ಅದನ್ನು ತಡ್ಕೋಬೇಕು ನಾವು. ಚಳಿಯಾಗಲಿ, ಸೆಕೆಯಾಗಲಿ, ಸುಖವಾಗಲಿ, ದುಃಖವಾಗಲಿ, ಕಷ್ಟವಾಗಲಿ, ಸುಖವಾಗಲಿ, ಎಲ್ಲವನ್ನೂ ಕೂಡ ಸಹಿಸಿಕೊಳ್ಳತಕ್ಕಂತಹ ಶಕ್ತಿ ತಾಂ ತಿತಿಕ್ಷಸ್ವ ಭಾರತ. ಅದನ್ನು ತಡ್ಕೋಬೇಕು, ಅದನ್ನು ಸಹಿಸಿಕೊಳ್ಳಬೇಕು ಅರ್ಜುನ. ಈ ಥರ ಸಹಿಸಿಕೊಂಡು ಯಾರು ಇರ್ತಾರೋ ಅಂತಹವರಿಗೆ ಅಮೃತತ್ವ ಸಿಗ್ತದೆ, ಮೋಕ್ಷ ಸಿಗ್ತದೆ ಅಂತ ಅದನ್ನೇ ಮುಂದಿನ ಶ್ಲೋಕದಲ್ಲಿ ಹೇಳ್ತಾನೆ. ಯಂಹಿನ ವ್ಯತಯಂತ್ಯೇತೆ ಪುರುಷಂ ಪುರುಷರ್ಷಭಃ ಸಮದುಃಖ ಸುಖಂ ಧೀರಂ ಸೋ ಅಮೃತತ್ವಾಯ ಕಲ್ಪತೆ. ಯಾವ ಮನುಷ್ಯ ಸುಖ ದುಃಖವನ್ನು, ಕಷ್ಟವನ್ನು, ತೊಂದರೆಗಳನ್ನು ತಾನು ಸಮವಾಗಿ ನೋಡ್ತಾನೋ, ಕಷ್ಟ ಬಂದಾಗ ವ್ಯಥೆ ಪಡೋದಿಲ್ಲ, ಸುಖ ಬಂದಾಗ ಕುಣಿದಾಡುವುದಿಲ್ಲ, ಏನೇ ಬಂದರೂ ಕೂಡ ಬಂದದ್ದೆಲ್ಲ ಬರಲಿ ಗೋವಿಂದನ ದಯವೊಂದಿರಲಿ ಅಂತ ಹೇಳಿ ಯಾವನು ಬದುಕ್ತಾನೋ ಅಂತಹವನಿಗೆ ಅಮೃತತ್ವ ಸಿಗ್ತದೆ, ಮೋಕ್ಷ ಸಿಗ್ತದೆ ಅಂತ ಹೇಳ್ತಾನೆ. ನಾಸತೋ ವಿದ್ಯತೆ ಭಾವೋ ನಾಭಾವೋ ವಿದ್ಯತೆ ಸತಃ. ಅಸತ್ತಾದ ವಸ್ತುಗಳಿಗೆ ಅಂದರೆ ಅಸದ್ವಸ್ತುವಿಗೆ ಇರುವಿಕೆ ಇಲ್ಲ, ಸದ್ವಸ್ತುವಿಗೆ ಅಭಾವವಿಲ್ಲ. ಇವೆರಡು ತತ್ವವನ್ನು ಕೂಡ ಜ್ಞಾನಿಯಾದಂತಹ ಮನುಷ್ಯ ತಿಳ್ಕೊಳ್ತಾನೆ. ಯಾವುದು ಇರೋದಿಲ್ವೋ ಅದು ಇರಬೇಕು ಅಂತ ಅಪೇಕ್ಷೆ ಪಟ್ಟರೆ ಅದು ಇರೋದಿಲ್ಲ. ಯಾವುದು ಇರುತ್ತೋ ಅದನ್ನು ಬೇಡ ಅಂದರೂ ಕೂಡ ಅದು ಹೋಗೋದಿಲ್ಲ. ಆದ್ದರಿಂದ ಈ ಆತ್ಮ ಅವಿನಾಶಿ ಅನ್ನತಕ್ಕಂತಹದ್ದನ್ನು ನಾವು ತಿಳ್ಕೊಳ್ಬೇಕು. ಮತ್ತು ಈ ಎರಡನ್ನೂ ಕೂಡ ಅಂತವಂತ ಮಿಮೇ ದೇಹಾಹ ನಿತ್ಯಸ್ಯೋಕ್ತ ಶರೀರತಃ ಅವಿನಾಶಿನೋ ಪ್ರಮೇಯಸ್ಯ ತಸ್ಮಾದ್ಯುಧ್ಯಸ್ವ ಭಾರತ. ಈ ಶರೀರ ಅನ್ನತಕ್ಕಂತಹದ್ದು ಶಾಶ್ವತವಲ್ಲ. ನಾಶರಹಿತವಾದಂತಹ ಈ ಶರೀರವನ್ನು ಯಾರೂ ಕೂಡ ನಾಶ ಮಾಡೋದಕ್ಕೂ ಆಗೋದಿಲ್ಲ, ನಾಶವುಳ್ಳದ್ದಂತಹ ಶರೀರವನ್ನು ಯಾರೂ ಉಳಿಸ್ಕೊಳ್ಳೋದಕ್ಕೂ ಆಗೋದಿಲ್ಲ. ಹಾಗಾಗಿ ನೀನು ಇದರ ಬಗ್ಗೆ ಆಲೋಚನೆಯನ್ನು ಮಾಡಬೇಡ, ನೀನು ಯುದ್ಧವನ್ನು ಮಾಡು ಅಂತ ಹೇಳಿ ಹೇಳ್ತಾನೆ. ಇಲ್ಲಿ ನಾವು ನೆನೆಸಿಕೊಳ್ಳತಕ್ಕಂತಹದ್ದು ನಮ್ಮ ಗುಂಡಪ್ಪನವರು ಹೇಳಿದ ಒಂದು ಶ್ಲೋಕವನ್ನು ಕೇಳೋಣ. ಮುಂದಿನ ಸಂಚಿಕೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತಹ ಒಂದು ಸಣ್ಣ ಕತೆ ಕೂಡ ಇದೆ, ಅದನ್ನು ಕೇಳೋಣ. ಮರ ತನ್ನ ಬೀಜವನೆಲ್ಲಿ ಮರ ತನ್ನ ಬೀಜವನಿಲ್ಲವೆಂದೆನಿಸಿ ವಿಸ್ತರಿಸುವಂದದಿ ಸೃಷ್ಟಿತನ ಮೂಲವನು ಮರೆಮಾಚಿ ತಾನೇ ಮರೆಯುತ್ತಿಹುದು ಕಣ್ಗಳಿಗೆ ನೊರೆ ಸೃಷ್ಟಿ ಪಾಲ್ ಬ್ರಹ್ಮ ಮಂಕುತಿಮ್ಮ. ಮರ ಬೀಜವನ್ನು ಬಿಡುತ್ತೆ, ಆ ಬೀಜ ಮತ್ತೆ ಮೊಳಕೆ ಬರಬೇಕಾದ್ರೆ ಬೀಜ ಇಲ್ಲ ಅನ್ನುವ ರೀತಿಯಲ್ಲಿ ಆಗೋಗುತ್ತೆ. ತನ್ನ ಹೆತ್ತ ಬೀಜವನ್ನು ಇಲ್ಲವೆಂದೆನಿಸಿ, ಆ ಬೀಜ ಸತ್ತರೇನೆ ಗಿಡ ಹುಟ್ಟೋದು. ಬೀಜವನ್ನು ಸಾಯಿಸಿ, ತನ್ನ ಬೀಜವನ್ನೇ ಸಾಯಿಸಿ ದೊಡ್ಡ ಮರ ಆಗುತ್ತೆ. ಈ ಸೃಷ್ಟಿ ಅದೇ ರೀತಿಯಲ್ಲಿ ಸೃಷ್ಟಿಯ ಮೂಲ ನಮ್ಮ ಕಣ್ಣಿಗೆ ಕಾಣೋದಿಲ್ಲ, ಆದರೆ ಅದು ನೊರೆಯಂತೆ ಪಾಲ್ ಕೆಳಗಿರ್ತಕ್ಕಂತಹ ಹಾಲಿದೆಯಲ್ಲ, ಅದು ಕಣ್ಣಿಗೆ ಕಾಣೋದಿಲ್ಲ, ಅದು ಸೃಷ್ಟಿ. ಈ ಮೂಲ ಇಲ್ಲದೆ ಇದ್ದರೆ ಈ ನೊರೆ ಕಾಣೋದಿಲ್ಲ. ಅದೇ ರೀತಿಯಲ್ಲಿ ಮೂಲವಿಲ್ಲದಿದ್ದರೆ ಸೃಷ್ಟಿ ನಡೆಯೋದಿಲ್ಲ ಅನ್ನುವ ರೀತಿಯಲ್ಲಿ ನಮ್ಮ ಗುಂಡಪ್ಪನವರು ಹೇಳ್ತಾರೆ. ಆದ್ದರಿಂದ ಈ ನೊರೆ ಕಾಣುವಂತೆ ಮಾಡಿದ್ಯಾವುದು? ಹಾಲು. ಮೂಲ ಇದ್ದೇ ಇದೆ, ಮೂಲ ಅವಿನಾಶಿ. ಈ ಆತ್ಮ ಅನ್ನತಕ್ಕಂಥದ್ದು ನಾಶ ಮಾಡತಕ್ಕದ್ದಲ್ಲ ಅಂತ ಹೇಳಿ ಹೇಳ್ತಾರೆ. ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.